ನಮಸ್ಕಾರ ಸ್ನೇಹಿತರೆ, ಭಾರತದಲ್ಲಿ ರೈಲು ಚಕ್ರಗಳನ್ನು ಎಲ್ಲಿ ತಯಾರಿಸುತ್ತಾರೆ? ನಿಮ್ಮ options: A Mysuru, B Bengaluru, C Hubballi, D Dharwad. ಸರಿಯಾದ ಉತ್ತರ ಬಿ ಬೆಂಗಳೂರು. ಮುಂದಿನ ಪ್ರಶ್ನೆ, ಹಳಸಿದ ಅನ್ನ ತಿನ್ನುವುದರಿಂದ ಯಾವ ರೋಗ ಗುಣವಾಗುತ್ತದೆ? ಆಪ್ಷನ್ಸ್: ಎ ಮಲಬದ್ಧತೆ, ಬಿ ಹೃದಯ ರೋಗ, ಸಿ ಕಿಡ್ನಿ ಸಮಸ್ಯೆ, ಡಿ ರಕ್ತದೊತ್ತಡ. ಸರಿಯಾದ ಉತ್ತರ ಎ ಮಲಬದ್ಧತೆ. ಮುಂದಿನ ಪ್ರಶ್ನೆ, ಯಾವ ಪ್ರಾಣಿ ಹಾಲನ್ನು ಮನುಷ್ಯ ಜೀವಿಸಿಕೊಳ್ಳಲು ಸಾಧ್ಯವಿಲ್ಲ? ಆಪ್ಷನ್ಸ್: ಕತ್ತೆ, ಬಿ ಹಸು, ಸಿ ಸಿಂಹ, ಡಿ ಚಿರತೆ. ಸರಿಯಾದ ಉತ್ತರ ಸಿ ಸಿಂಹ. ಮುಂದಿನ ಪ್ರಶ್ನೆ, ಭಾರತದ ಯಾವ ರಾಜ್ಯವು ಕೇವಲ ಎರಡು ಜಿಲ್ಲೆಗಳನ್ನು ಹೊಂದಿದೆ? ನಿಮ್ಮ options: A Karnataka, B Rajasthan, C Kerala, D Goa. ಸರಿಯಾದ ಉತ್ತರ ಡಿ ಗೋವಾ. ಮುಂದಿನ ಪ್ರಶ್ನೆ, ನೇಪಾಳದ ರಾಷ್ಟ್ರೀಯ ಪ್ರಾಣಿ ಯಾವುದು? ನಿಮ್ಮ ಆಪ್ಷನ್ಸ್: ಎ ಹಸು, ಬಿ ಜಿಂಕೆ, ಸಿ ಹುಲಿ, ಡಿ ಆನೆ. ಸರಿಯಾದ ಉತ್ತರ ಎ ಹಸು. ಮುಂದಿನ ಪ್ರಶ್ನೆ, ಯಾವ ಜೀವಿಯು ಮನುಷ್ಯನನ್ನು ಕಚ್ಚಿದ ನಂತರ ಸಾಯುತ್ತದೆ? ನಿಮ್ಮ ಆಪ್ಷನ್ಸ್: ಎ ಸೊಳ್ಳೆ, ಬಿ ಜೇನುನೊಣ, ಸಿ ಮಿಡತೆ, ಡಿ ಇರುವೆ. ಸರಿಯಾದ ಉತ್ತರ ಬಿ ಜೇನುನೊಣ. ಮುಂದಿನ ಪ್ರಶ್ನೆ, ಖಾಲಿ ಹೊಟ್ಟೆಯಲ್ಲಿ ಚಹಾ ಕುಡಿಯುವುದರಿಂದ ಯಾವ ರೋಗ ಬರುತ್ತದೆ? ನಿಮ್ಮ ಆಪ್ಷನ್ಸ್: ಎ ಕಿಡ್ನಿ ಸಮಸ್ಯೆ, ಬಿ ಹೃದಯ ಸಮಸ್ಯೆ, ಸಿ ಕಾಲು ನೋವು, ಡಿ ಲಿವರ್ ಸಮಸ್ಯೆ. ಸರಿಯಾದ ಉತ್ತರ ಎ ಕಿಡ್ನಿ ಸಮಸ್ಯೆ. ಮುಂದಿನ ಪ್ರಶ್ನೆ, ಪ್ರಪಂಚದಲ್ಲಿ ಅತಿ ಹೆಚ್ಚು ಶಕ್ತಿ ನೀಡುವ ಹಣ್ಣು ಯಾವುದು? ನಿಮ್ಮ ಆಪ್ಷನ್ಸ್: ಎ ಬಾಳೆಹಣ್ಣು, ಬಿ ದ್ರಾಕ್ಷಿ ಹಣ್ಣು, ಪರಂಗಿ ಹಣ್ಣು, ಡಿ ಸಪೋಟ ಹಣ್ಣು. ಸರಿಯಾದ ಉತ್ತರ ಎ ಬಾಳೆಹಣ್ಣು. ಮುಂದಿನ ಪ್ರಶ್ನೆ, ಯಾವ ತರಕಾರಿಯು ಹೆಚ್ಚು ಕಾಲ ಇಟ್ಟುಕೊಂಡರೆ ಕಹಿಯಾಗುತ್ತದೆ? ನಿಮ್ಮ ಆಪ್ಷನ್ಸ್: ಎ ಸವತೆಕಾಯಿ, ಬಿ ನುಗ್ಗೆಕಾಯಿ, ಸಿ ಆಲೂಗೆಡ್ಡೆ, ಡಿ ಕ್ಯಾರೆಟ್. ಸರಿಯಾದ ಉತ್ತರ ಎ ಸವತೆಕಾಯಿ.